ನಾನು ಟ್ರೈಲರ್ ಬಗ್ಗೆ ಫಸ್ಟೇ ಮಾತಾಡ್ಬಿಟ್ಟೆ ಅನ್ಸುತ್ತೆ, ಕರೆಕ್ಟಾ ರವಿ? ನಾನು ಏನು ಹೇಳಿದ್ನೋ ಅದೇ ಟ್ರೈಲರಲ್ಲಿ ಇದೆ ಅಲ್ವಾ? ಆಸಕ್ತಿ, ಕಷ್ಟ, ಏನೋ ಹೇಳಬೇಕು, ಏನೋ ಕತೆ ಜನರಿಗೆ ರೀಚ್ ಮಾಡಬೇಕು ಅನ್ನೋದು ನಮ್ಮ ಡೈರೆಕ್ಟರ್ ಕುಲ್ದೀಪ್ ಕರಿಯಪ್ಪ. ಈ ಮಡಿಕೇರಿಯಿಂದ ಸೈನಿಕರು ಬರೋದು ನೋಡಿದ್ದೀನಿ, ಕ್ರಿಯೇಟರ್ ಬಂದಿರೋದು ತುಂಬ ಕಡಿಮೆ. ಕಾರ್ಯಪ್ಪನವರು ಗನ್ ತೊಗೊಂಬಂದ್ರ ಇಲ್ಲ ಪೆನ್ ತೊಗೊಂಬಂದ್ರ? ಹಾಂ, ಕರೆಕ್ಟ್. ಆ ಕಡೆ ಬಂದಾಗ ಸ್ವಲ್ಪ ಕಾಡು ಗೀಡು ಕಡೆ ಕರ್ಕೊಂಡು ಹೋಗ್ತಿರಲ್ಲ, ಹಾಂ. ಸೊ ತುಂಬ ಕ್ರಿಯೇಟಿವ್ ಆಗಿದೆ ಈ ಸಿನಿಮಾ. ನವೀನ್, ಎಷ್ಟು ಟೈಮ್ ಆಯ್ತು ಇದೆಲ್ಲ ಕರಗ್ಸೋಕ್ಕೆ? ಅಲ್ಲ, ನಾನು ಕರಗಿಸ್ಬೇಕು ಒಂಚೂರು.
ಇಲ್ಲ, ಒಂದು ಎರಡು ತಿಂಗಳು ಮೇಲೆ ಆಗಿತ್ತು. ಸ್ವಲ್ಪ ಊಟ ಗೀಟ ಎಲ್ಲ.
ಊಟ ಮಾಡಿದ್ರೆ ಇಲ್ಲ ಬರೀ ನೀರು ಕುಡಿದ್ರ?
ಲಾಸ್ಟ್ ಒಂದು ವಾರ ಬರೀ ನೀರು, ಲಿಕ್ವಿಡ್ ಡಯಟ್. ಅದಕ್ಕಿಂತ ಮೊದಲ ಒಂದು ಎರಡು ತಿಂಗಳು.
ಕಷ್ಟ ಸರ್ ಇದೆಲ್ಲ. ನೀವು ಟ್ರೈ ಮಾಡಿ ಕೇಳಿಸ್ಕೊಳ್ಳೋಕೆ ಮಾತ್ರ ನಾವು ಅದನ್ನ ಅನುಭವಿಸೋದಕ್ಕೆ ಅವ್ರು ಮಾತ್ರ ಕರೆಕ್ಟ್ ಅಲ್ವರ? ಅವ್ರಿಗೆ ಬಿಟ್ಬಿಡೋಣ ಅದು. ಮಾಡೋಣ ಮಾಡೋಣ. ಅದೇ ಏನದು ನೋಡಿದವರು ಆಮೇಲೆ ಏನಂತಾರೆ ನೋಡ್ಕೊಳ್ಳೋಣ. ನೋಡಿ ಎಷ್ಟು ಕಮ್ಮಿ ಮಾಡಿದ್ರು ಗೊತ್ತಾ ಸರ್? ನೋಡಿ ಎಲ್ಲ ಲೂಸ್ ಆಗ್ಬಿಟ್ಟಿದೆ ಶರ್ಟ್. ಸೊ ಈ ಸಿನಿಮಾಗೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಮ್ಮ ಅಶ್ವಿನ್ಗೆ ಹೀರೋ ತುಂಬ ಚೆನ್ನಾಗಿ ಮಾಡಿದ್ರಮ್ಮ. ಈ ಥರ ಬೋಲ್ಡ್ ಹೀರೋಯಿನ್ಗಳು ಬೇಕು. ನಾನು ಯಾವ ಎಲ್ಲ ವೇದಿಕೆ ಮೇಲೆ ಯಾಕೆ ಹೇಳ್ತಿರ್ತೀನಿ, ಹೀರೋಯಿನ್ಗಳನ್ನ ಕೇಳಿದ್ರೆ ಬೈಕ್ ಓಡಿಸ್ತೀಯಮ್ಮ ಅಂದರೆ ನಮ್ಮ ನಮ್ಮ ಅಣ್ಣ ಓಡಿಸ್ತೇನೆ, ಸ್ಕೂಟ್ರು ನಮ್ಮಮ್ಮ ಓಡಿಸ್ತಾರೆ, ಸ್ವಿಮ್ಮಿಂಗ್ ಎಲ್ಲ ಬರುತ್ತಾ ಇಲ್ಲ ಅದು ನಮ್ಮ ತಂಗಿ ಚಿಕ್ಕ ವಯಸ್ಸು ಅವಳು ಓಡುತ್ತಾ, ಈ ಥರ ಹೇಳ್ತಾ ಇರ್ತಾರೆ. ಕುದುರೆ ಓಡಿಸ್ತಾರೆ ಅಂದರೆ ಇಲ್ಲ, ಬಟ್ ಸಿನಿಮಾಲ್ ಮಾತ್ರ ಆ್ಯಕ್ಟ್ ಮಾಡಬೇಕು, ಬಬ್ಲಿ ಕ್ಯಾರೆಕ್ಟರ್ ಇರಬೇಕು, ಹಿಂಗೆ ಹೇಳ್ತಾ ಇರ್ತಾರೆ. ಆದರೆ ನೋಡಿ ಅದನ್ನೇ ಇದನ್ನ ಒಂದು ಆ ಕ್ರಿಯೇಟಿವ್ ಆಗಿ ತೊಗೊಳ್ತಿರಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ಸಿನಿಮಾ ರಂಗಕ್ಕೆ ಬೇಕದು. ಎಲ್ರಿಗೂ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ, ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಾನು ಅದಕ್ಕೆ ನೋಡಿ ಕೈ ಯಾಕೆ ಕೊಡ್ತೀನಿ ಅಂದರೆ, ನಾವು ಬರೀ ಆವಾಗಲೇ ಹೇಳ್ಬಿಟ್ಟೆ ನಾನು, ಹೀರೋಯಿನು ಗ್ಲ್ಯಾಮರು ಹಿಂಗೆ ಹುಡ್ಕೊಂಡು ಹೋಗ್ತಾ ಇರ್ತಾರೆ ಸರ್. ಅವ್ರು ವೇದಿಕೆ ಮೇಲೆ ನಿಂತುಬಿಟ್ರೆ ಅವರು ಆ್ಯಂಕರಿಂಗಲ್ಲಿ ಚಿಂದಿ ಉಡಾಯಿಸ್ಬಿಡ್ತಾರೆ. ಸುಮ್ಮನೆ ನಮ್ಮ ಭ್ರಮೆ ಅದರಲ್ಲೇ ಕೂತಿದ್ದೀವಿ ನಾವು. ವಾಪಸ್ ನಾನು ಹೊರಗಡೆ ಬರೋದೇ ಇಲ್ಲ ನಾವು ಅದರಿಂದ ಅದರಿಂದನೇ ನಾವು ಇನ್ನೂ ಹಿಂಗೆ ಇದ್ದೀವಿ. ಅವ್ರು ಗ್ಲಾಮರ್ ಇದ್ದಾರೆ, ಆದ್ರೂ ಕೂಡ ಮಾತು ಎಷ್ಟು ಚೆನ್ನಾಗಿತ್ತು ಸರ್ ನೋಡಿ, ಅವ್ರ ಕಾಸ್ಟ್ಯೂಮಲ್ಲೇ ಗೊತ್ತಾಗುತ್ತೆ ಅಲ್ವಾ, ಅವ್ರ ಮಾತಲ್ಲೇ ಅಷ್ಟು ಚೆನ್ನಾಗಿದೆ. ಆ ಥರ ಹೊಸಬರು ಬರಬೇಕು, ನಿಮ್ಮ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
Thank you sir, ಧನ್ಯವಾದಗಳು. ಈಗ.